ಬಿಗ್ ಬಾಸ್ ಮನೇಲಿ ಅವ್ರಿಗೆ ಒಬ್ರು ಒಂಥರ ಸಿಕ್ಕಾಪಟ್ಟೆ ದ್ವೇಷಿಗಳು ಅಥವಾ ಎನಿಮಿ ಅಂತ ಹೇಳ್ಬಹುದು.
ಎನಿಮಿ
ಯಾರು ನಮ್ಮ ಅಶ್ವಿನಿ ಗೌಡ ಅವರು.
ಅಶ್ವಿನಿ.
ನಿಮ್ಗೆ ನೋಡಿದಾಗ ಏನ್ ಅನಿಸ್ತಾ ಇದೆ?
ಶತ್ರುಗಳ ಆಶೀರ್ವಾದ ಅಂತಾರಲ್ಲ, ಶತ್ರುಗಳಿಂದಲೇ ಬೆಳಿತಾರೆ ಅವರು.
ಮಗ, ನಿಮ್ಮ ಹೆಸರು?
ಅಣ್ಣ ಯಶವಂತ್ ಡಿ ಎನ್ ಅಂತ, ದಡ್ಪುರ.
ಯಾವ ಊರು? ಇದೆ ಗಿಲ್ಲಿ ಅವ್ರ ಊರೇ.
ಗಿಲ್ಲಿಯವ್ರವ್ರೆ, ಅವ್ರಿಗೋಸ್ಕರ ನೋಡ್ತಾ ಇರೋದು ನಾವು.
ನೋಡ್ತಾ ಇದ್ದೀರಾ ಬಿಗ್ ಬಾಸ್ನ? ಅವ್ರಿಗೋಸ್ಕರ ನೋಡ್ತಾ ಇದ್ದೀರಾ? ಸಬಾಸ್ ಕಣಯ್ಯ, ಸ್ವಲ್ಪ ಮೇಲ್ ಕಿಡ್ಕೊ. ಹಾ, ಮೆಚ್ದೆ.
ಮೆಚ್ಚೆ ಕಣಯ್ಯ.
ಬಿಗ್ ಬಾಸ್ನ ನೋಡ್ತಾ ಇರೋದು ನೀನು ಅವ್ರಿಗೋಸ್ಕರನೇ, ಸುದೀಪ್ ಅವ್ರಿಗೋಸ್ಕರ ಅಲ್ವಾ?
ಗಿಲ್ಲಿದ್ ಮಾತ್ರ ನಾವು ವೀಕೆಂಡ್ ಅಲ್ಲಿ ಸುದೀಪ್ಗೋಸ್ಕರ, ವೀಕೆಂಡ್ ಬಿಟ್ರೆ ಇನ್ನು ಗಿಲ್ಲಿಗೋಸ್ಕರನೇ.
ಸುದೀಪ್ ಸರ್ಗೋಸ್ಕರ ಅಲ್ಲ? ಹಾ ಹಾ, ಗಿಲ್ಲಿಗೋಸ್ಕರನೇ. ನೀವು ನೋಡಿದ್ದೀರಾ ಊರಲ್ಲಿ ಹತ್ರದಿಂದ?
ಹತ್ರದಿಂದ ನಾವೆಲ್ಲ ಮಾತಾಡ್ಸಿದ್ವಿ, ಅವರು ಚೆನ್ನಾಗ್ ಮಾತಾಡ್ಸ್ತಾರೆ ನಮ್ಮ.
ಹಾ ಹಾ ಹಾ, ಮಾತಾಡಿಸ್ತಾರೆ. ಈಗ ಈ ಬಿಗ್ ಬಾಸ್ ಸೆಲೆಕ್ಟ್ ಆಗಿದಾರಲ್ಲ, ನಿಮ್ಮ ಊರವ್ರಿಗೆ ಎಷ್ಟು ಖುಷಿ ಆಗ್ತಿರ್ಬೋದು?
ತುಂಬಾ ಖುಷಿ ಆಗ್ತದೆ. ನಮ್ಮೂರು ಹುಡುಗ ಅಂತ ನೋಡ್ತಾರೆ ಅವರು.
ನಮ್ಮೂರು ಹುಡುಗ ಅಂತ. ಹಾ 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 ಹಾ. ನಿಮಗೂ ಬಿಗ್ ಬಾಸ್ ಹೋಗ್ಬೇಕು ಅಂತ ಆಸೆ ಇದೆಯಾ?
ಕರೆದ್ರೆ ನಾವು ಹೋಯ್ತೀವಿ, ಅದಕ್ಕೇನಿಲ್ಲ.
ಕರೆದ್ರೆ ಹೋಗ್ಬೇಕು ಅಂದ್ರೆ ಏನಾದ್ರು ಟ್ಯಾಲೆಂಟ್ ಇರ್ಬೇಕು. ಗಿಲ್ಲಿ ನಾಟಕ ತರ ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ? ಆಡಕ್ ಬರ್ತಾ, ನಾಟಕ ಮಾಡಕ್ ಬರ್ತಾ, ಡ್ಯಾನ್ಸ್ ಮಾಡಕ್ ಬರ್ತಾ?
ಬರುತ್ತೆ ಯಾರು ಏಕೆ ಅವ್ರಿಗೂ ಅಲ್ಲ ಅಂದ್ರೆ ಅವ್ರ ಫ್ಯಾಮಿಲಿ ಜೊತೆಗೆ ಹೋಗ್ಬೋದಲ್ಲ ನಾವು.
ಹಾ ಹಾ ಹಾ, ಹೌದಾ?
ಅವ್ರು ಮಾತಾಡ್ಸ್ಕೊ ಬರ್ಕು ಅಂದ್ರು ಕರೆದ್ರು ನಾವು ಹೋಯ್ತೀವಿ ಬೇಕಾರೆ.
ಇವಾಗ ಬಿಗ್ ಬಾಸ್ ಮನೇಲಿ ಅವ್ರಿಗೆ ಒಬ್ರು ಒಂಥರ ಸಿಕ್ಕಾಪಟ್ಟೆ ದ್ವೇಷಿಗಳು ಅಥವಾ ಎನಿಮಿ ಅಂತ ಹೇಳ್ಬಹುದು.
ಎನಿಮಿ
ಯಾರು ನಮ್ಮ ಇವರು ಗೌಡ, ಅಶ್ವಿನಿ ಗೌಡ ಅವರು.
ಅಶ್ವಿನಿ.
ನಿಮ್ಗೆ ನೋಡಿದಾಗ ಏನ್ ಅನಿಸ್ತಾ ಇದೆ?
ಶತ್ರುಗಳ ಆಶೀರ್ವಾದ ಅಂತಾರಲ್ಲ, ಶತ್ರುಗಳಿಂದಲೇ ಬೆಳಿತಾರೆ ಅವರು.
ಸಬಾಸ್ ಕಣ. ಹ್ಮ್ ಹ್ಮ್.
ಯಾವ ರೀತಿ?
ಅವರು ಈಗ
ಅಶ್ವಿನಿ ಗೌಡ ಅವರು.
ಅಶ್ವಿನಿ ಗೌಡ ಅವ್ರು ಏನೇ ತೀಟೆ ಮಾಡಿದ್ರು ಅವ್ರಿಗೆ ಅವ್ರು ಸೀರಿಯಸ್ ಆಗಿ ತಗೊಳಲ್ಲ, ಕಾಮಿಡಿಯಾಗಿ ತಕೊಂಡು ಅವ್ರಿಗೆ ಉರ್ಸ್ತಾರೆ. ಅದೊಂದು ಒಬ್ಬ ಅದು ಟ್ರೋಲರ್ಸ್ಗೆ ಒಳ್ಳೆ ಕಂಟೆಂಟ್ ಐತೈತೆ ಅವ್ರಿಗೆ.
ಹ್ಮ್ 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 ಅಲ್ಲ, ಈಗ ಅಶ್ವಿನಿ ಗೌಡ ಅವರು ಯಾರು ಚೆನ್ನಾಗಿ ಆಟ ಆಡ್ತಾ ಇದಾರೆ ಈಗ ನೀವು ನೋಡಿರ್ಬೋದು.
ಚೆನ್ನಾಗ್ ಆಡ್ಲಿ ನಮ್ಮೂರ್ ಹುಡ್ಗ.
Rakshita ಅವಳು ಚೆನ್ನಾಗಿ ಕಂಟೆಂಟ್ ಕೊಡ್ತಾ ಇದ್ದಾಳೆ ಅಂದ್ಬಿಟ್ಟು ಅವಳಿಗೆ ಏ ಅನ್ನೋದಾಗಿರ್ಬೋದು, ಸ್ಟುಪಿಡ್ ಅನ್ನೋದಾಗಿರ್ಬೋದು, ಸಿಕ್ಕಾಪಟ್ಟೆ ಬೈಯೋದೆಲ್ಲ ಮಾಡಿದ್ಲು. ಗಿಲ್ಲಿ ಅವ್ರು ಅದೇ ರೀತಿ ಟಾರ್ಗೆಟ್ ಮಾಡ್ತಾ ಇದಾರೆ ಸೋಲ್ಸೋಕೆ. ನಿಮ್ಗೆ ಹೊರಗಡೆಯಿಂದ ನೋಡಿದಾಗ ಏನಾದ್ರು ಅವ್ರು ಸೋಲ್ಸ್ಬಿಟ್ಟು ಅವ್ರು ಗೆದ್ಕೊಂಡು ಹೋಗ್ಬಿಡ್ತಾರೆ ಅಶ್ವಿನಿ ಗೌಡರು ಅಂತ ಅನ್ಸುತ್ತೆ.
ಅಶ್ವಿನಿ ಆಟ ಗಿಲ್ಲಿ ಮುಂದೆ ನಡೆಯಲ್ಲ.
ಹಾಕು, ಸಖತ್ತಾಗಿ ಹೇಳ್ದೆ ಕಣ.
ಆದ್ರೂ ಈಗ ಎಲ್ಲೇ ಹೋದ್ರು ಅವ್ರದೇ ಅಬ್ಬರ ಇರುತ್ತಲ್ಲ. ಈಗ ಅವ್ರನ್ನ ಜೈಲ್ಗೆ ಹಾಕಿದ್ದಾರೆ ಯಾರೋ ಅಶ್ವಿನಿ ಗೌಡ ಅವ್ರನ್ನ ಒಳಗಡೆ, ಅಲ್ಲೂ ಕೂಡ ಬಿಟ್ಟಿಲ್ಲ ಅವರು.
ಗಿಲ್ಲಿ ಮುಂದೆ ಯಾವ್ದೇ ಯಾರ ಆಟನೂ ನಡೆಯಲ್ಲ. ಗಿಲ್ಲಿ ವ್ಯಕ್ತಿತ್ವ ಆಟ ನಡೀತಾ ಆಡ್ತಿದಾನೆ, ಆಡ್ಲಿ ಅಂತ
ಅಲ್ಲ, ಒಂದ್ ವೇಳೆ ಈ ರೀತಿ ಇದೇ ರೀತಿ ಮಾಡ್ತಾ ಹೋದ್ರೆ ಅಶ್ವಿನಿ ಗೌಡ ಅವ್ರನ್ನ ಯಾವ ರೀತಿ ಸೋಲಿಸ್ಬಲ್ಲ ಅಂತ.
ಸೋಲಿಸ್ತಾರೆ.
ಹ್ಮ್
ಈಗ ಅವರು ಚಾಲೆಂಜ್ ಕೊಟ್ಟಿದ್ದಾರೆ ಅಶ್ವಿನಿ ಗೌಡ ಕಳ್ಸ್ಬಿಟ್ಟು ನಾನು ಹೋಗೋದು ಅಂತ, ಅದು ವಿರುದ್ಧ ಆಯ್ತದೆ.
ಹ್ಮ್ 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 ಹ್ಮ್
ಅಂದ್ರೆ
ಗಿಲ್ಲಿ ಅಶ್ವಿನಿ ಗೌಡ ಕಳ್ಸ್ಬಿಟ್ಟು ಗಿಲ್ಲಿ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ರಾತ್ರಿ ಒಂದ್ ಸಾಂಗ್ ಕೂಡ ಆಡ್ತಾ ಇದ್ರು, ಯಾವ್ದೋ ಒಂದು ಸಾಂಗ್ ಆಡ್ತಾ ಇದ್ರು ಅವರಿಗೆ, ನೀ ಸಿಕ್ಕಾಪಟ್ಟೆ ಮೆರಿತಾ ಇದೆಯಾ ಅನ್ನೋ ರೀತಿ ಒಂದು ಹಾಡನ್ನು ಕೂಡ ಆಡ್ತಾ ಇದ್ರು ಗಿಲ್ಲಿ ಅವರು.
ಅದಿನ್ನು ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ಅವ್ರನ್ನ ಸೋಲಿಸ್ತಾರೆ ಅಂತ ಹೇಳ್ತೀರಿ. ಯಾಕೆಂದ್ರೆ ನೀವು ಹತ್ರದಿಂದ ನೋಡಿದಿರಿ ಅವರ ಆಟಿಟ್ಯೂಡ್ ಆಗಿರ್ಬೋದು, ಅವ್ರು ನೋಡಿರೋದ್ರಿಂದ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ.
ನಮ್ ಜೊತೆ ಹೆಂಗಿದ್ರು ಅಲ್ಲೂ ಹಂಗೆ ಇದಾರೆ, ಅವ್ರೇನ್ ಬದಲಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಊರ್ಲು ಹಿಂಗೆ, ಅವ್ರು ಅಲ್ಲೂ ಹಂಗೇನೆ.
ಓಕೆ, ಇನ್ನು ಬೇರೆಯವರೆಲ್ಲ ತುಂಬಾ ಜನ ಇದ್ದಾರೆ, ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಒಂದ್ ವೇಳೆ ಯಾರು ಗೆಲ್ಬೋದು ಅಂತ ಅನಿಸ್ತಾ ಇದೆ ನಿಮ್ಗೆ?
ನಮ್ಗೆ ಎರಡು ಆಪ್ಷನ್, ಒಂದು ಗಿಲ್ಲಿ ಗೆಲ್ಬೇಕು, ಇಲ್ಲಾಂದ್ರೆ ರಘುವಣ್ಣ ಗೆಲ್ಬೇಕು.
ಯಾಕೆ?
ರಘುವಣ್ಣನು ವ್ಯಕ್ತಿತ್ವ ಆಟ ಆಡ್ತಿದಾರೆ, ಯಾರಿಗೂ ಬಕೆಟ್ ಹಿಡಿಯತ್ತಲ್ಲ. ಅವ್ರು ಆಟ ಅವ್ರು ಆಡ್ತಿದಾರೆ, ಯಾರ ಮಾತು ಕೇಳ್ತಿಲ್ಲ.
ಇನ್ನು ರಘು ಅಣ್ಣ ಮನೆಯ ಕ್ಯಾಪ್ಟನ್ ಆದ್ಮೇಲೆ ಅದಕ್ಕೆ ತುಂಬಾ ಖುಷಿ ಪಟ್ಟಿದ್ದು ಅಂದ್ರೆ ಗಿಲ್ಲಿ ಅವರೇ.
ಹಾ, ಗಿಲ್ಲಿ ಅವರೇ.
ಯಾಕಂತೀರಿ? ಏನು ಅದೆಲ್ಲ?
ಅದ್ ಹೇಳಕ್ ಬರಲ್ಲ.
ಅಂದ್ರೆ ಏನ್ ಖುಷಿ ಪಟ್ಟಿದ್ದು ಏನ್ಕೆ ಅಂತ?
ಗೊತ್ತು, ಸಾಕ್ ಬಿಡೋಣ.
ಅಂದ್ರೆ ಅಲ್ಲ, ನಂತರ ಇನ್ನೊಬ್ರು ನನ್ ಸಪೋರ್ಟ್ ಆಗಿ ರಘುವರ್ ಬಂದ್ರು ಅಂತ ಅವ್ರಿಗೆ ಏನೋ ಖುಷಿ ಆಗೋಯ್ತಾ, ಇವ್ರನ್ನೆಲ್ಲ ಮಟ್ಟ ಹಾಕ್ಬೋದು ಅಂತ?
ಮಾತಾಡಿ ಮಾತಾಡಿ.
ಅಥವಾ
ಇಲ್ಲ ಇಲ್ಲ, ಈಗ ರಘು ಅವ್ರಿಗೆ ಅವ್ರ ಸಪೋರ್ಟ್ ಆಗಿ ನಿಂತ್ಕೊಂಡ್ರು, ಗಿಲ್ಲಿ ಅವ್ರಿಗೆ ಇನ್ನೊಂದ್ ದಿನ ಅವ್ರ ಸಪೋರ್ಟ್ ಆಗಿ ನಿಂತ್ಕೊತಾರೆ, ಅವ್ರಿಗೂ ಹೆಲ್ಪ್ ಮಾಡ್ತಾರೆ, ಅವರು ಆಟದ ಇದ್ ಮಾಡ್ಬೋದು.
ಈ ಮಗ ನೀನ್ ಮಾತಾಡುವಾಗ ಹೇಳ್ತಾ ಇದ್ದೆ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿದ್ದೆ. ವ್ಯಕ್ತಿಗತ ಆಟ ಅಂತ ಹೇಳ್ದೆ. ಬಿಗ್ ಬಾಸ್ ಹೋಗೋರೆಲ್ರು ಕೂಡ ವ್ಯಕ್ತಿಗತ ಆಟ ಆಡ್ಬೇಕು ಅಂತಲೇ. ಎಲ್ರು ಕೂಡ ಕೆಲವರು ಸ್ವಾರ್ಥವಾಗಿ ನಡ್ಕೋತಾರೆ, ಒಂದ್ ರೀತಿ ವಿಚಿತ್ರವಾಗಿ ಗೆಲ್ಬೇಕು ಅಂತ ಕೆಲವ್ರು ಮಾತಾಡೋದಿಲ್ಲ, ಭಾಗವಹಿಸೋದಿಲ್ಲ. ಇವ್ರು ಮಾತ್ರ ಗಿಲ್ಲಿ ನಟ ಅವ್ರು ಮಾತ್ರ ಸುಮ್ನೆ ನಾರ್ಮಲ್ ಆಗಿ ಇರ್ತಾರೆ. ಅದು ಎಷ್ಟು ಸರಿ ಬೇರೆಯವರು ಎಲ್ಲ ನಡ್ಕೊಳ್ಳೋ ರೀತಿ?
ಅವ್ರ ಅವ್ರಿಗೆ ಇಚ್ಛೆಗ್ ಬಿಟ್ಟಿದ್ದದು. ಅವ್ರ ಬಿಗ್ ಬಾಸ್ ಅಲ್ಲಿ ಬಂದಿರೋರು ಜನ ಜನ ಅವ್ರೇ ನಮ್ಗೆ ಗೆಲ್ಸ್ಬೇಕು, ನಾವ್ ಚೆನ್ನಾಗ್ ಆಟ ಆಡಿ ಮನೋರಂಜನೆ ಕೊಡ್ಬೇಕು ಅಂತ ಅವ್ರ ಮೈಂಡ್ ಅಲ್ಲಿ ಇರ್ಬೇಕು. ಅದು ಅವ್ರ ಸ್ವಾರ್ಥಿ ಆಟ ಆಡಿದ್ರೆ ಅದು ಬಿಗ್ ಬಾಸ್ ಅಲ್ಲಿ ನಡೆಯಲ್ಲ.
ಈಗ ರಕ್ಷಿತಾಗೆ ಬೈದ್ಬಿಟ್ಟಾಗ ಅದ್ರ ಪರವಾಗಿ ಹೋಗಿ ಗಿಲ್ಲಿ ನಿಂತ್ಕೊಂಡ. ಅದೇ ರೀತಿ ಊರಲ್ಲಿ ಯಾರಿಗಾರು ಏನೋ ಸಮಸ್ಯೆ ಆದಾಗ ಹಂಗೇನಾರು ನಿಮ್ಗೆ ಏನಾರು ತೊಂದರೆ ಆದಾಗ ನಿಂತ್ಕತಿದ್ರ ಅವರು?
ನಿಂತ್ಕತಾರೆ.
ಒಳ್ಳೆ ಮನಸ್ಥಿತಿ.
ಒಳ್ಳೆ ಮನ್ಸು.
ಹ್ಮ್ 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 ನಿಮ್ಗೂ ಅವ್ರಿಗೆ ಎಷ್ಟು ವರ್ಷ ಡಿಫ್ರೆನ್ಸು?
ನಮ್ಗ್ ಸುಮಾರು ಐತೆ ಅವ್ರು.
ಸುಮಾರು ವರ್ಷ ಆದ್ರೂ ನಿಮ್ಮನ್ನೆಲ್ಲ ಪ್ರೀತಿಯಿಂದ ನೋಡ್ತಾರೆ.
ಪ್ರೀತಿಯಿಂದ ನೋಡ್ತಾರೆ, ಎಲ್ಲೇ ಸಿಕ್ಕರು ಮಾತಾಡ್ಸ್ತಾರೆ.
ಹಾ ಹಾ ಮಲ್ಲಮ್ಮನ್ನ ನೋಡಿದ್ರೆ ಒಂದ್ ರೀತಿ ತಮಾಷೆಯಾಗಿ ಮಾತಾಡ್ಸ್ಕೊಂಡು, ವಯಸ್ಸು ದೊಡ್ಡವರಾದ್ರೂ ಕೂಡ ಅವ್ರನ್ನ ನೆಗ್ಲೆಕ್ಟ್ ಮಾಡದೆ ಚೆನ್ನಾಗಿ ನೋಡ್ಕೊತಲ್ಲ, ಏನ್ ಅನ್ಸುತ್ತೆ?
ಹಳ್ಳಿ ಅವ್ರು ಹಳ್ಳಿಯಿಂದ ಬಂದಿದ್ರು, ಇವ್ರು ಹಳ್ಳಿಯಿಂದ ಹೋಗಿರೋದು, ಅವ್ರ ಅವ್ರ ಇಬ್ರಿಗೂ ಕಾನ್ವರ್ಸೇಷನ್ ಐತೆ, ಮಾತಾಡ್ತಾರೆ, ಏನಿಲ್ಲ.
ಹಳ್ಳಿಯವ್ರ ಕಂಡ್ರೆ ಒಂದ್ ರೀತಿ ಪ್ರೀತಿ ಗಿಲ್ಲಿಗೆ. ಹಾ ಹಾ ಹ್ಮ್
ಎಷ್ಟು ದೂರ ಆದದು ಒಳಗಡೆಗೆ?
ಅರ್ಧ ಕಿಲೋಮೀಟರ್.
ಅರ್ಧ ಕಿಲೋಮೀಟರ್. ಇಡೀ ದಡದ್ಪುರದಲ್ಲೇನೋ ಸ್ಕೂಲಲ್ಲೆಲ್ಲ ಓದಿದ್ದು ಗಿಲ್ಲಿ ಅವರು?
ಹೌದು.
ಅಲ್ಲೇ ಇದೆಯಾ?
ಹಾ, ಇದೆ ಸರ್.
ಎಲ್ಲಿ ಗಂಟೆ ಎಷ್ಟನೇ ಕ್ಲಾಸ್ ಗಂಟೆ ಅದು?
7.
7ನೇ ಕ್ಲಾಸ್ ಗಂಟೆ ಅಲ್ಲೇ ಅದೇ. ಆಮೇಲೆ ಇದಕ್ಕೆ 8ನೇ ಕ್ಲಾಸ್ 9ನೇ ಕ್ಲಾಸ್ಗೆ ಬಂಡೂರಲ್ಲಿ ಓದ್ಬೇಕು.
ಬಂಡೂರು.
ಕಾಲೇಜು ಮಳವಳ್ಳಿಲೇ?
ಹಾ, ಕಾಲೇಜ್ ಮಳವಳ್ಳಿ.
ಹಾ ಹಾ ಹಾ, ಸರಿ ಸರಿ. ಈಗ ಗಿಲ್ಲಿ ಅವರು ಅಂದ್ರೆ ಈಗ ನಿಮ್ಗೆ ಚೆನ್ನಾಗಿ ಇದಾ ಫ್ರೆಂಡಾ ನಿಮ್ಗೆ?
ಅಷ್ಟೇ ಇಲ್ಲ, ಒಟ್ನಲ್ಲಿ ಪರಿಚಯ.
ಪರಿಚಯ. ನೀವು ಅದೇ ಒಂದೇ ಊರವ್ರೆ?
ಇಲ್ಲ, ಇದೇ ಊರು.
ನೀವು ಇಲ್ಲಿ ಅವರು, ಅವರು ಅಲ್ಲಿ ಅರ್ಧ ಕಿಲೋಮೀಟರ್ ಒಳಗಡೆ ಇರೋರು. ಹ್ಮ್ ಹ್ಮ್ ಏನಂದ್ರಿ ಇವಾಗ ಬಿಗ್ ಬಾಸ್ ನಲ್ಲಿ ಅವರು ಹೆಂಗ್ ಆಡ್ತಾ ಇದಾರೆ, ಏನ್ ಅನ್ಸ್ತೈತೆ?
ಚೆನ್ನಾಗ್ ಆಡ್ತಾರ.
ಈಗ ಗಿಲ್ಲಿ ನಟ ಅವರು ನಿಮ್ ಊರಿಂದ ಸೆಲೆಕ್ಟ್ ಆಗಾರ ಮಗ.
ಹಾ.
ಡೈಲಿ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ, ಹೇಳಿ.
ನಿಮ್ದು ಯಾವ ಊರು?
ನಮ್ದು ಬಸವನಗುಡಿ ಇದೆ.
ಬಸವನಗುಡಿ ಇದೆ. ಇಲ್ಲಿಂದ ಅರ್ಧ ಕಿಲೋಮೀಟರ್ ಗಿಲ್ಲಿ ಅವ್ರ ಊರು.
ಹಾ.
ಏನಂತ ಗಿಲ್ಲಿ ಅವ್ರ ಊರ ಹೆಸರು?
ದಾರ್ಪುರ ಅಂತ.
ಅದೇನಾ?
ಅದೇ.
ಅಲ್ಲಿ ಕಾಣ್ತಿದಲ್ಲ ಅದೇ.
ಹಾ, ಇದೆ.
ಬಾ ಇಲ್ಲಿ ನಿಂತ್ಕೊ.
ಜೋರಾಗಿ ಮಾತಾಡು, ಬಾಯ ತಡ್ಕೊ.
ಹೇಳಿ ಸರ್.
ಹಾ ಮಗ, ಏನ್ ನಿನ್ನ ಹೆಸರು?
ವೈರುಣಿ ಅಂತ.
ವೈರಮುಡಿ. ಹಾ ಹಾ, ಮೇಲ್ಕೋಟೆ ವೈರಮುಡಿ ನೀನೇ.
ಹೇಳಿ ಸರ್.
ಹಾ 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 ಹಾ. ಇದು ಈ ಊರು ಯಾವ್ದಿದು? ದಡತ್ಪುರ.
ದರ್ಪುರ, ಇದು ಬಸವನಗುಡಿ ಮುಂದೆ ದರ್ಪುರ.
ಹಾ, ಇದು ಗಿಲ್ಲಿ ನಟ ಅವ್ರ ಊರ ಇದು?
ಹೌದು ಸರ್.
ನೋಡಿದೀರಾ ಗಿಲ್ಲಿ ನಟನ?
ನೋಡಿದ್ದೀವಿ.
ನೋಡಿದೀರಾ? ಚೆನ್ನಾಗ್ ಆಡ್ತಾ ಇದ್ರ ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗಿ ಆಡ್ತಾವ್ರೆ.
ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಆಡ್ತಾವ್ರೆ ಅಂತೀರಿ, ಆದ್ರೆ ನಿಮ್ಮೂರವ್ರಿಗೆ ತುಂಬಾ ಕಾಟ ಕೊಡ್ತಾರಲ್ಲ ಕೆಲವರು ಲೇಡೀಸ್ಗಳು, ಬೇರೆ ಬೇರೆ ಎಲ್ಲ, ಏನ್ ಅನ್ಸುತ್ತೆ? ಕೋಪ ಬರುತ್ತಾ?
ಹೌದು ಸರ್.
ಏನ್ ಅನ್ಸುತ್ತೆ ಅವಾಗ?
ಅವಾಗ
ಕೋಪ ಬಂದಾಗ ತುಳ್ದಾಕ್ಬೇಕು, ನಮ್ಮ ಅಣ್ಣ ಕೇಳ್ಬೇಕು, ಏನ್ ಹೇಳ್ತಿ ಹೇಳು.
ಏನ್ ಹೇಳ್ಬೇಕಂತ ಗೊತ್ತಿಲ್ಲ.
ನಿಮ್ಗೆ ಚೆನ್ನಾಗಿ ಯಾರು ಚೆನ್ನಾಗ್ ಆಡ್ತಾವ್ರ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ. ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಬಿಟ್ರೆ?
ಹಾಂ, ಗಿಲ್ಲಿ ಬಿಟ್ರೆ ಕಾವ್ಯ.
ಕಾವ್ಯ. ಓ, ಕಾವ್ಯ ಮತ್ತೆ ಗಿಲ್ಲಿದ್ದು ಕುಚ್ ಕುಚ್ ಲವ್ ನಡೀತದಲ್ಲ, ಏನ್ ಅನ್ಸುತ್ತೆ? ಇಬ್ರು ಜೋಡಿ ಮಾಡಿ ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ.
ಚೆನ್ನಾಗಿ ಮದುವೆ ಮಾಡ್ರೆ ಎಲ್ಲರೂ ಹೋಗ್ತೀರಾ ಊರವರೆಲ್ಲ ಮದುವೆ ಮಾಡಕ್ಕೆ?
ಹೋಗೋಣ ಅದಕ್ಕೇನು ಸರ್.
ಹಾ, ಹೋಗ್ತೀರಾ. ನಿಂದೇನ್ ಕೆಲಸ ಮದುವೆಲಿ?
ನಮ್ಮದು ಮಾಮೂಲಿ ಶೇಂಗ್ ಶಾಪು.
ಸೇವಿಂಗ್ ಶಾಪ್. ಒಳ್ಳೆ ಟ್ರಿಮ್ ಮಾಡಿ ಸೇವಿಂಗ್ ಮಾಡಿ ಕಳಿಸ್ಬಿಡ್ಬೇಕು ಗಿಲ್ಲಿ ಅವ್ರನ್ನ.
ಹೌದು ಸರ್, ಹೌದು ಸರ್.
ನಿಮ್ ಶಾಪಲ್ಲಿ ಯಾವಾಗಾರ ಕಟಿಂಗ್ ಸೇವಿಂಗ್ ಮಾಡಕ್ ಬಂದಿದ್ದಾರಾ?
ಹಾಂ, ನಮ್ಮ ಅಣ್ಣ ಹತ್ರ ಮಾಡಿಸಿದಾರೆ.
ನಿಮ್ ಶಾಪಲ್ಲಿ ಮಾಡ್ಸಿದಾರೆ?
ಹಾಂ, ಮಾಡಿಸಿದ್ದಾರೆ.
ಬಂದಾಗ ಮಾಡಿಸ್ತಾರೆ.
ಹಾಂ,
ನೀನ್ ಯಾವಾಗಾರ ಕಟಿಂಗ್ ಮಾಡಕ್ ಬರುತ್ತಾ, ಸೇವಿಂಗ್ ಮಾಡಕ್ ಬರುತ್ತಾ ನಿಂಗೆ?
ಬರುತ್ತೆ.
ಬರುತ್ತೆ. ನೀನ್ ಯಾವಾಗಾರ ಗಿಲ್ಲಿ ಅವ್ರಿಗೆ ಮಾಡಿದ್ಯಾ?
ಬರುತ್ತೆ. ನಾನು ಮಾಡಿಲ್ಲ, ನಮ್ಮ ಅಣ್ಣ ಮಾಡಿದ್ದಾರೆ.
ನಿಮ್ಮ ಅಣ್ಣ ಮಾಡಿದಾರೆ.
ಹಾಂ, ಮಾಮೂಲಿ ನಾರ್ಮಲ್.
ಹೆಂಗೆ ಹೇರ್ ಸ್ಟೈಲ್ ಯಾವ ತರ ಮಾಡಿಸ್ಕೊತಾರ ಅವರು? ನಾರ್ಮಲ್ಲು ಅಲ್ಲ, ಈಗ ಅವ್ರು ಸೆಲೆಬ್ರಿಟಿ ಆಗೋರ್ಲ ಏನಾರು ಸ್ಟೈಲ್ ಗೀಲಾಗಿ ಮಾಡಿಸ್ಕೊತಾರ?
ಅಲ್ಲೇನಿಲ್ಲ, ಮಾಮೂಲಿ ನಾರ್ಮಲ್.
ನಾರ್ಮಲ್ ಆಗಿ.
ಹಾಂ
ಹಾ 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 ಹ್ಮ್ ನಾರ್ಮಲ್ ಆಗಿ ಮಾಡಿಸ್ಕೊತಾರ?
ಹಾಂ,
ಹಾ ಹಾ ಹ್ಮ್ ಅಂದ್ರೆ ನೀನ್ ಯಾವಾಗ್ಲೂ ಗಿಲ್ಲಿ ನಟ ಅವ್ರಿಗೆ ಸೇವಿಂಗ್ ಮಾಡಿಲ್ಲ.
ಮಾಡಿಲ್ಲ.
ನಿಮ್ ಸೇವಿಂಗ್ ಅಂಗಡಿ ಹೆಸರು ಏನಂತ?
ಮಾಮೂಲಿ ಹೆಸರೇನಿಲ್ಲ ಸರ್, ಮಾಮೂಲಿ.
ಹೆಸರೇನಿಲ್ಲ ಅಂತ ದೊಡ್ಡ ಸ್ಟಾರ್ ಆಗಿದ್ರು ಹೆಸರಿಲ್ದೇ ಇರೋ ಸೇವಿಂಗ್ ಶಾಪಲ್ಲೇ ಬಂದು ಮಾಡಿಸ್ಕೊತಾರ?
ಹಾಂ,
ನೀವು ಎಷ್ಟು ಬಾರಿ ನೋಡಿದಿರಿ?
ನಾವು ಮಾಮೂಲಿ ಸುಮ್ಮ ಬಂದಾಗೆಲ್ಲ ನೋಡ್ತಾ ಇರ್ತೀವಿ.
ಅಲ್ಲ, ಅವ್ರನ್ನ ಎಷ್ಟು ಬಾರಿ ಸೇವಿಂಗ್ ನಿಮ್ಮ ಅಂಗಡಿಲಿ ಮಾಡಿಸ್ಕೊಂಡಿರ್ಬೋದು ಅಂತ?
ಬಂದಾಗೆಲ್ಲ ನೋಡ್ತಾ ಇರ್ತೇವೆ, ಒಂದು ಎರಡು ಮೂರು ಸಲ.
ಒಂದ್ ಎರಡು ಮೂರು ಸಾರಿ.
ಹೌದು. ಹಾಂ,
ಎಷ್ಟು ಸೇವಿಂಗ್ ಕಟಿಂಗ್ ನಿಮ್ಮ ಊರಲ್ಲಿ ನಿಮ್ಮ ಅಂಗಡಿಲಿ?
100.
100 ರೂಪಾಯಿ. 100 ರೂಪಾಯಿಲೇ ಸೇವಿಂಗ್ ಕಟಿಂಗ್ ಮಾಡ್ಕೊಟ್ಬಿಡ್ತೀರಾ?
ಮಾಡಿಕೊಡ್ತೀವಿ.
ಅಷ್ಟಕ್ಕೆ ಮಾಡ್ತೀರಾ?
ಹಾಂ,
ಹಾಂ ಹಾಂ ಹಾಂ. ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀರಲ್ಲ, ಬಿಗ್ ಬಾಸ್ ಏನ್ ಅನ್ಸುತ್ತೆ ನಿಮಗೆ? ಚೆನ್ನಾಗಿ ಆಡ್ತಿರೋರು ಯಾರು?
ಚೆನ್ನಾಗಿ ನಮ್ಮ gilli NATA.
ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ನಮ್ಮ gilli NATA.
ಗಿಲ್ಲಿ ನಟನೆ ಗೆಲ್ಬೇಕಾ?
ಹಾಂ,
ನಮ್ಮ ಗಿಲ್ಲಿ ನಟ, ನಮ್ಮ ಗಿಲ್ಲಿ ನಟ ಅಂತಿದ್ದೀರಿ. ಹಾ, ಆಯ್ತಾ? ಈಗ ಇದು ಎಂತದ್ದು ಯಾರಪ್ಪ?
ಹೇಳಿ.
ನಾನು ಎಲ್ಲಿಗಂಟು ಫೇಮಸ್ ಆಗಿದ್ದೀನಿ ನೋಡಿ.
ಹಾ, ಕರಿ, ಕರಿ.